ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂಬತ್ತು ಕೆರೆ ullala. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷ. ಇವತ್ತು ಮೇ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಶಾಲಾ ಪ್ರಾರಂಭೋತ್ಸವ.
ಶಾಲಾ ಪ್ರಾರಂಭೋತ್ಸವ.
ಈ ದಿನದಂದು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಇಬ್ರಾಹಿಂ ಅಶ್ರಫ್ ಇವರು ನಮ್ಮೊಂದಿಗಿದ್ದಾರೆ. ಇವರಿಗೆ ಶಾಲಾ ಪರವಾಗಿ ಹಾಗೂ ಎಸ್ ಡಿ ಎಂ ಸಿ ಪರವಾಗಿ, ಶಿಕ್ಷಕರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೆ
ಮತ್ತು ಮಕ್ಕಳು ಸಹ ಶಿಷ್ಯರು.
ಹಾಗೆ ನಮ್ಮ ಶಿಕ್ಷಕ ವೃಂದದವರು ಇದ್ದಾರೆ. ಇವರಿಗೂ ಶಾಲಾ ಪರವಾಗಿ, ಎಸ್ ಡಿ ಎಂ ಸಿ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನು ಬಯಸ್ತಿದ್ದೇನೆ. ಹಾಗೂ ನಮ್ಮ ಒಂದನೇ ತರಗತಿಗೆ ಆ, ಹೊಸದಾಗಿ ಸೇರ್ಪಡೆಗೊಳ್ಳುತ್ತಿರುವ ಮಕ್ಕಳು ನಮ್ಮೊಂದಿಗಿದ್ದಾರೆ. ಹಾಗೆ ಎಲ್ಲ ಒಂದರಿಂದ ಎಂಟನೇ ತರಗತಿ ಕನ್ನಡ ಮೀಡಿಯಂ ಮತ್ತು ಇಂಗ್ಲಿಷ್ ಮೀಡಿಯಂ ಮಕ್ಕಳು ನಮ್ಮೊಂದಿಗೆ ಹಾಜರಿದ್ದಾರೆ. ಇಲ್ಲಿ ಇವರೆಲ್ಲರಿಗೂ ಕೂಡ ಆ, ಪ್ರಾರಂಭೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಶುಭಾಶಯ.
ಸರಕಾರಿ ಹಿರಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಒಂಬತ್ತು ಕೆರೆ ಇಲ್ಲಿ ಇವತ್ತು ಪ್ರಾರಂಭೋತ್ಸವಕ್ಕೆ ನಮ್ಮ ಇಂಗ್ಲಿಷ್ ಮೀಡಿಯಂ ಒಂದರಿಂದ ಐದರ ತನಕ ಉಂಟು, ಕನ್ನಡ ಮಾಧ್ಯಮ ಒಂದರಿಂದ ಎಂಟರ ತನಕ ಉಂಟು. ಇವತ್ತು ಪ್ರಾರಂಭೋತ್ಸವಕ್ಕೆ ಎಲ್ಲ ಮಕ್ಕಳಿಗೆ ಶುಭ ಕೋರುತ್ತಾ ಒಂದನೇ ಕ್ಲಾಸಿನ ಒಂದನೇ ಕ್ಲಾಸಿಗೆ ಬರುವಂಥ ಮಕ್ಕಳಿಗೆ ಶುಭವನ್ನು ಕೋರುವ ಒಂದು ಕಾರ್ಯಕ್ರಮ ಇಟ್ಟಿದ್ದೇವೆ. ಸರ್ಕಾರದ ಆದೇಶ ಪ್ರಕಾರ ಅದನ್ನು ನೆರವೇರಿಸಿಕೊಡ್ತೇವೆ. ಎಲ್ಲರಿಗೂ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರಿಗೂ ಹಾಗೂ ಎಲ್ಲ ಶಾಲಾ ವಿದ್ಯಾರ್ಥಿಗಳಿಗೂ ಶುಭ ಕೋರುತ್ತಾ ಎನ್ನೆರಡು ಮಾತು.
ಪೋಷಕರಿಗೂ ಹಾಗೂ ಎರಡರಿಂದ ಎಂಟನೇ ತರಗತಿವರೆಗೆ ಇವತ್ತಿನ ಶಾಲೆ ಆರಂಭವಾಗ್ತಾ ಇದೆ. ಇವತ್ತು ಎಲ್ಲರೂ ನಮ್ಮ ಶಾಲೆಗೆ ಆಗಮಿಸಿದ್ದೀರಾ. ಇವತ್ತು ಎಲ್ಲ ಎಸ್ ಡಿ ಎಂ ಸಿಯ ಪರವಾಗಿ ಹಾಗೂ ಎಲ್ಲ ಶಿಕ್ಷಕರ ಪರವಾಗಿ, ಪೋಷಕರ ಪರವಾಗಿ, ವಿದ್ಯಾರ್ಥಿ ಸಂಘದ ಪರವಾಗಿ ಸ್ವಾಗತವನ್ನು ಬಯಸುತ್ತಿದ್ದೇನೆ. ನಮ್ಮ ಶಾಲೆ ಇನ್ನು ಮುಂದೆ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಆ, ದಾಖಲಾಗಿ ಸಂಖ್ಯೆಯನ್ನು ಹೆಚ್ಚಿಸಲಿಕ್ಕೆ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಎಲ್ಲರ ಪರವಾಗಿ ಧನ್ಯವಾದಗಳು.
ವರ್ಷದ ಸರ್ಕಾರದಿಂದ ಉಚಿತವಾಗಿ ಬಂದಂತಹ ಮಕ್ಕಳ ಸಮವಸ್ತ್ರವನ್ನು ಈಗ ನಮ್ಮ ಎಸ್ ಡಿ ಎಂ ಸಿಯ ಅಧ್ಯಕ್ಷರು ಮಕ್ಕಳಿಗೆ ವಿತರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ.